ಈ ಹಲ್ವಾ ಮಾಡಿಕೊಡಿ, ಮನೆಯವರೆಲ್ಲ ಕೇಳ್ತಾರೆ ಇದು ಯಾವುದರಿಂದ ಮಾಡಿರೋದು, ಇಷ್ಟು ಚೆನ್ನಾಗಿದೆ ಅಂತ. ನಿಮ್ಮ ಗೆಸ್ಟ್ಸ್ ಅಂತೂ ಕೇಳಲೋ ಬೇಡವೋ ಅಂತ ಯೋಚನೆ ಮಾಡಿ ಕಡೆ ಕೇಳೇ ಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಾನಿವತ್ತು ಹಸಿ ಬಟಾಣಿಯಿಂದ ಹಲ್ವಾ ಮಾಡ್ತಾಯಿದ್ದೀನಿ. ಹಬ್ಬದ ದಿನ ಅಥವಾ ಮನೆಗೆ ಯಾರಾದ್ರು ಬರ್ತಾ ಇದ್ದಾರೆ ಅಂತಂದರೆ ಬೇಗನೆ ಮಾಡಿಬಿಡಬಹುದು. ನಾನಿಲ್ಲಿ ಒಂದು ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿನ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸಿ ಇಟ್ಟಿದ್ದೀನಿ. ಗೋಡಂಬಿ ಮತ್ತು ಬಾದಾಮಿ ಪ್ರಮಾಣ ಎರಡು ನಿಮ್ಗಿಷ್ಟದ ಹಾಗೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಬಾದಾಮಿ ಸಿಪ್ಪೆ ಬಿಡಿಸಿ ಇಟ್ಕೊಳ್ತೀನಿ ಮತ್ತು ಹಸಿ ಬಟಾಣಿನೂ ಬಿಡಿಸಿ ಇಟ್ಕೊಂಡಿದ್ದೀನಿ. ಆದಷ್ಟು ಫ್ರೆಶ್ ಆಗಿರೋ ಬಟಾಣಿ ತೊಗೊಳ್ಳಿ, ರುಚಿ ಚೆನ್ನಾಗಾಗತ್ತೆ. ಬಟಾಣಿ ತುಂಬ ಎಳೆಯದಾಗಿದ್ದರೆ ಇನ್ನೂ ಒಳ್ಳೆಯದು. ಈಗ ಬಟಾಣಿನ ರುಬ್ಕೊಳ್ಬೇಕು. ಮಿಕ್ಸರ್ ಜಾರ್ಗೆ ಹಾಕ್ತಾಯಿದ್ದೀನಿ. ಜೊತೆಗೆ ನೆನೆಸಿರೋ ಬಾದಾಮಿ ಮತ್ತು ಗೋಡಂಬಿನೂ ಹಾಕ್ತೀನಿ. ಇದಿಷ್ಟನ್ನು ಈಗ ನಾನು ರುಬ್ಕೊಳ್ತೀನಿ. ಬೇಕಾದರೆ ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೋಬಹುದು. ಇಲ್ಲಿ ತುಂಬ ತರ್ತರಿಯಾಗೂ ಅಲ್ಲ, ತುಂಬ ಪೇಸ್ಟ್ ಹಾಗೂ ಅಲ್ಲ, ಆ ರೀತಿ ರುಬ್ಕೋತಾ ಇದ್ದೀನಿ. ಮೊದಲು ಗೋಡಂಬಿ ಮತ್ತು ದ್ರಾಕ್ಷಿ ಎರಡನ್ನೂ ಕರೆದಿಟ್ಕೊಳ್ತೀನಿ. ಬಾಣಲೆಗೆ ಎರಡು ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಕರಗಿದ ಮೇಲೆ ಗೋಡಂಬಿ ಹಾಕ್ತೀನಿ. ಗೋಡಂಬಿನ ಒಂದು ಅರ್ಧ ಕರೆದಿದ್ದಾದ ಮೇಲೆ ಒಣ ದ್ರಾಕ್ಷಿ ಹಾಕ್ತೀನಿ. ಇಲ್ಲಿ ಬೇಕಾದರೆ ನೀವು ಬಾದಾಮಿ ಚೂರುಗಳನ್ನು ಹಾಕಬಹುದು. ನಾನು ಹೇಗೋ ರುಬ್ಬಕ್ಕೆ ಹಾಕಿದ್ನಲ್ಲ ಅಂತ ಹಾಕಲಿಲ್ಲ. ದ್ರಾಕ್ಷಿ ಉಬ್ಬಿ ಬಂದ ಮೇಲೆ ಗೋಡಂಬಿ ದ್ರಾಕ್ಷಿ ಎರಡನ್ನೂ ತೆಗೆದು ಒಂದು ತಟ್ಟೆನಲ್ಲಿ ಎತ್ತಿಟ್ಕೊಳ್ತೀನಿ. ಬಾಣಲೆಯಲ್ಲಿ ಒಂದು ಸ್ವಲ್ಪ ತುಪ್ಪ ಇದೆ. ಈಗ ಅದೇ ಬಾಣಲೆಗೆ ರುಬ್ಬಿದ ಹಸಿ ಬಟಾಣಿ ಹಾಕ್ತಾಯಿದ್ದೀನಿ. ಅವಶ್ಯಕತೆ ಇದೆ ಅನಿಸಿದ್ರೆ ಒಂದು ಚಮಚ ತುಪ್ಪ ಹಾಕ್ಬೋದು. ಮೊದಲಿಗೆ ತುಪ್ಪದಲ್ಲಿ ಒಂದು ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ತುಪ್ಪದಲ್ಲಿ ಬಾಡಿಸೋದ್ರಿಂದ ರುಚಿ ತುಂಬ ಚೆನ್ನಾಗಾಗತ್ತೆ. ತಳ ಕಂಟಕ್ಕೆ ಶುರು ಆಗ್ತಾಯಿದೆ, ಅದಕ್ಕೆ ನಾನು ಒಂದೆರಡು ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ಇದು ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಳ್ಬೇಕು. ನಿಮ್ಗೆ ಅಕಸ್ಮಾತ್ ಹಾಗೂ ಬಾಣಲೆಗೆ ಅಂಟುತ್ತೆ ಅಂತ ಅನ್ಸಿದ್ರೆ ಒಂದು ಸ್ವಲ್ಪ ಹಾಲು ಹಾಕಿ ಬೇಯಿಸ್ಕೋಬಹುದು. ಬಟಾಣಿ ಪೂರ್ತಿ ಬೇಯಿಸ್ಕೊಳ್ಬೇಕು. ಅಕಸ್ಮಾತ್ ಬಟಾಣಿ ಪೂರ್ತಿ ಬೇಯದೇ ಇದ್ದರೆ ಹಲ್ವ ಹಸಿ ವಾಸನೆ ಬರುತ್ತೆ ಮತ್ತು ರುಚಿನೂ ಕೆಡುತ್ತೆ. ಈಗ ಮುಚ್ಚಿಟ್ಟು ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಳ್ತೀನಿ. ನೋಡಿ, ಈಗ ಬಟಾಣಿ ಬೆಂದಿದೆ. ಈಗ ನಾನು ಇದಕ್ಕೆ ದೇಸಿ ಖಾಂಡ್ ಹಾಕ್ತಾಯಿದ್ದೀನಿ. ಇದು ರಿಫೈನ್ಡ್ ಸಕ್ಕರೆ ಅಲ್ಲ, ರಿಫೈನ್ ಆಗದೇ ಇರೋ ಸಕ್ಕರೆ. ಮತ್ತು ಸಕ್ಕರೆ ಕರಗಿದ ಮೇಲೆ ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ ಸಕ್ಕರೆ ಕರಗಿದೆ. ಮತ್ತು ಒಂದೆರಡು ನಿಮಿಷ ಕೈ ಆಡಿಸಿ ನಾನು ಒಂದು ಚಮಚ ಹಾಲಿನ ಕೆನೆ ಹಾಕ್ತಾಯಿದ್ದೀನಿ. ಖೋವಾದ ಬದಲು ಹಾಲಿನ ಕೆನೆ ಹಾಕ್ತಾಯಿದ್ದೀನಿ. ಕೆನೆ ಚೆನ್ನಾಗಿ ಹೊಂದ್ಕೊಳ್ಳಿ. ನೋಡಿ, ಈಗ ಹಲ್ವದ ಹದ ಸರಿಯಾಗಿ ಬಂದಿದೆ. ನಿಮಗೆ ಬೇಕನ್ಸಿದ್ರೆ ಸ್ವಲ್ಪ ಸಕ್ಕರೆ ಕಡಿಮೆ ಹಾಕ್ಬಿಟ್ಟು ಕಂಡೆನ್ಸ್ಡ್ ಮಿಲ್ಕ್ ಹಾಕಬಹುದು. ಈಗ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಒಂದು ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ಇವಾಗ ಹಲ್ವಾ ಆಗಿದೆ. ತುಪ್ಪ ಹೊಂದ್ಕೊಳ್ಳಿ ಅಂತ ಒಂದು ನಿಮಿಷ ಕೈ ಆಡಿಸ್ಬೇಕು ಅಷ್ಟೇ. ಕೊನೆಯಲ್ಲಿ ಕರ್ದಿಟ್ಕೊಂಡಿರೋ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕ್ತಾಯಿದ್ದೀನಿ. ರುಚಿ ರುಚಿಯಾದ ಹಸಿ ಬಟಾಣಿ ಹಲ್ವಾ ತಿನ್ನೋಕ್ಕೆ ಸಿದ್ಧವಾಗಿದೆ. ನಿಮಗೆ ಈ ಹಲ್ವಾ ಇಷ್ಟ ಆದರೆ ನೀವು ಒಂದು ಸಲ ಮಾಡಿ ನೋಡಿ ಹೇಗೆ ಬಂತು, ನಿಮ್ಮ ಮನೇಲೆಲ್ಲರಿಗೂ ಇಷ್ಟ ಆಯಿತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.